Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ನೋಡ್ರಿ, ಬೆಳಿಗ್ಗೆ ಎದ್ದು ರೂಟಿ ಅಂತ ಸ್ಟಾರ್ಟ್ ಆಗೈತಿ. ನಳ ಬ ನೀರು ಬಿಟ್ಟಾರಿ, ಮತ್ತೆ ನೀರು ಬರಾಕತ್ತಿದ್ವು ಸಣ್ಣಗ. ಮತ್ತೆ ಕೊಡ ಹಚ್ಚಿ ಅವನೊಂದಿಷ್ಟು ತುಂಬಿದ್ವಿ. ತುಂಬಿ ಈಗ ರಾತ್ರಿದ ಸ್ವಲ್ಪ ಸಾರು ಅನ್ನ ಖಾಲಿ ಆಗೈತ್ರಿ, ಸ್ವಲ್ಪ ಐತಿ, ಅದನ್ನ ಬಿಸಿ ಮಾಡಿದ್ವಿ. ಅಂದ್ರೆ ಈಗ ಮಧ್ಯಾಹ್ನ ಊಟಕ್ಕೆ ಏನು ಮಾಡಾಕತ್ತೀವಿ ನಾವು ಸ್ಪೆಷಲ್ ಅಂತ ಹೇಳಿದ್ರೆ ಎಗ್ ಬಿರಿಯಾನಿ ಮತ್ತು ಎಗ್ ಚಿಕನ್ ಸಿಕ್ಸ್ಟಿ ಫೈವ್ ಅಂತ ಅಂದು ಮಾಡಾಕತ್ತೀನಿ ರೀ ನಾನು. ಫುಲ್ ವಿಡಿಯೋ ಹಾಕ್ತೀನಿ ರೀ, ಎಲ್ಲಿ ಸ್ಕಿಪ್ ಮಾಡ್ದೆ ನೋಡ್ರಿ. ಅದಕ್ಕೆ ಏನು ಹಾಕ್ತೀನಿ ಅಂತ ಹೇಳಿ ಅಂದ್ರೆ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತ್ರಿ. ಆ ಥರದ್ದು ಮಸಾಲೆ ಹಾಕಿ ನಾವು ಅಷ್ಟೇ ಇಷ್ಟು ಅಕ್ಕಿಗೆ ಇಷ್ಟೇ ನೀರು ಹಾಕಬೇಕು ಅಂತೇಳಿ ಅಂದಾಗ ಮಿಜ್ಜಿನ ಆಗಲ್ಲ ಮತ್ತು ಉದುರ್ನ ಆಗಂಗಿಲ್ಲ ರೀ. ಆ ಥರ ಬಿರಿಯಾನಿ ನಾನು ಎಗ್ ಬಿರಿಯಾನಿ ಮಾಡೋದಂತ ತೋರ್ಸಾಕತ್ತೀನಿ ರೀ. ಈಗ ಏನು ಮಾಡಪ್ಪ ಅಂದ್ರೆ ಎಗ್ ಕುದಿಸ್ಕೊಂಬಿಡೋಣ ನಾವು ಕುಕ್ಕರ್ ಒಳಗೆ ಹಾಕೊಂಡು. ಕುಕ್ಕರ್ ಇದ್ರೆ ಕುದಿಸಿ ನೀವು, ಇಲ್ಲತ್ತಂದ್ರೆ ಡಬ್ರಿ ಒಳಗೆ ಪರವಾಗಿಲ್ಲ ರೀ. ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ ಇದ್ರೊಳಗೆ, ಅಂದ್ರೆ ಇವು ಮ್ಯಾಗಿನ ಸಿಪ್ಪೆಲ್ಲ ಜಲ್ದಿ ಬಿಟ್ಬಿಡ್ತಾವ್ರಿ. ಈಗ ನಾನು ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋಕ್ಕೂ ಬೇಕ್ರಿ ನನಗೆ, ಹಾಗಾಗಿ ಅದಕ್ಕೂ ಮತ್ತು ಬಿರಿಯಾನಿಗೂ ಕೂಡ ಕುದಿಸ್ಕೊಂಡ್ಬಿಡ್ತೀನಿ ರೀ. ಒಂದು ಡಜನ್ ತತ್ತಿ ಕುದಿಸ್ಕೊತೀನಿ ರೀ ನಾ ಇಲ್ಲಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು ಹಾಕೊಂಡು ನೀರು ಹಾಕಿ ಒಂದು ವಿಜಿಲ್ ಮಾಡಿದ್ರೆ ಸಾಕ್ರಿ. ಮಾಡಿಸಿದ್ರೆ ತತ್ತಿ ಕುದ್ಬಿಟ್ಟಿರ್ತಾರೆ. ಡಕ್ಕನ್ ಕೊಡಿಲ್ಲ ರೀ ಮ್ಯಾಲೆ ಐತೆ ನೋಡಿ. ಇವಾಗ ನಾನು ಒಂದು ಸಿಟಿ ಮಾಡೋಕೆ ಇಟ್ಟೆ ರೀ ಕುಕ್ಕರ್. ಮತ್ತು ಈಗ ಏನು ಮಾಡಪ್ಪ ಅಂದ್ರೆ ಅದು ಸಿಟಿ ಆಗೋದ್ರೊಳಗೆ ಅಂತಂದ್ರೆ ಸ್ವಲ್ಪ ಟೊಮೆಟೊ ಹಣ್ಣು, ಉಳ್ಳಾಗಡ್ಡೆ ಅದೆಲ್ಲ ಬೇಕಾಗುತ್ತೆ ರೀ. ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ ನಾ ಹೆಚ್ಕೊಂಡು ಈಗ.
ಉಳ್ಳಾಗಡ್ಡೆ ಚತಿ ಮಮ್ಮಿ.
ಹ್ಞೂ, ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊ ಹಣ್ಣು ಅದೆಲ್ಲ ಹೆಚ್ಚಿಟ್ಕೊಂಡು ಮೊದಲು. ಹ್ಞೂ
ಹ್ಞೂ ಉದ್ದಕ್ಕೆ ಹೆಚ್ಕೋಬೇಕೇನು ಇದಕ್ಕೆ?
ಹ್ಞೂ, ತೆಳ್ಳಗೆ ಉದ್ದಕ್ಕೆ ಹೆಚ್ಕೋಬೇಕು, ಫ್ರೈ ಮಾಡ್ಕೋಬೇಕಲ್ಲ ಅವನು. ದಮ್ ಬಿರಿಯಾನಿ ಬೇರೆ, ಈ ಬಿರಿಯಾನಿನ ಬೇರೆ. ದಮ್ ಬಿರಿಯಾನಿ ಅಂದರೆ ಇದು ಅನ್ನ ಬೇರೆ ಮಾಡ್ಕೋಬೇಕು, ಗ್ರೇವಿ ಬೇರೆ ಮಾಡ್ಕೋಬೇಕು, ಅದು ದಮ್ ಬಿರಿಯಾನಿ.
ಹ್ಞೂ ಹ್ಞೂ ಹೌದಾ? ಎಷ್ಟಿದಾದ್ರೂ ಹಳ್ಳಿ ಸ್ಟೈಲ ಊಟ ಚಲೋ ಬಿಡು ಮಮ್ಮಿ.
ಹ್ಞೂ, ಮದುವೆಯಾಗ ರೊಟ್ಟಿ, ಚಪಾತಿ, ಎಷ್ಟೋ ಥರ ಕಾಳು ಹಾಕಿ ಪಲ್ಯ ಮಾಡ್ಯಾರ ಅದ್ರೊಳಗನ.
ನೀನು ನೋಡಿದಿಲ್ಲ ಮದ್ವೆಯಾಗ? ಹ್ಞೂ ಎರಡು ಥರ ಹಾಕಿದ್ರ.
ಎರಡು ಥರ ಇಲ್ಲಮ್ಮ, ಶೇಂಗಾ ಹಾಕ್ಯಾರ, ಆಮೇಲೆ ಇದನ್ನ ಹ್ಞೂ ವಟಾಣಿ ಹಾಕ್ಯಾರ, ಮಡ್ಕಿ ಕಾಳು ಹಾಕ್ಯಾರ ಅದ್ರೊಳಗೆ, ಮತ್ತೆ ಕಡ್ಲಿ ಕಡ್ಲಿ ಕಾಳು ಅವನ್ನ ಹಾಕ್ಯಾರ.
ಶೇಂಗಾನು ಹಾಕಿದ್ರೇನ? ಹ್ಞೂ
ಹಾಕಿ ಮಾಡಿದ ಪಲ್ಯ ಅದು ಚೆನ್ನಾಗಿ ಎಷ್ಟು ಚಲೋ ಆಗಿತ್ತು ನೋಡೋದು.
ಮಸ್ತಾಗಿತ್ತು.
ಹ್ಞೂ, ಮತ್ತು ಮೊಸರು, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ ಚಲೋ ಆಗಿತ್ತು. ಇದು ಪಾಪಡೆ ತೊಗೊಂಬಂದಿನಾರಿಪ್ಪ ಇವನ್ನ ಮಾಲ್ನೊಳಗೆ.
ಹ್ಞೂ
ಇವು ನಾವು ತೊಗೊಂಬರ್ತೀವಲ್ಲ ಅಂತ ಹೌದೇನಲ್ಲ ನೋಡಮ್ಮ, ಅವನ್ನ ಸ್ವಲ್ಪ ಕರ್ದವನ್ನ.
ಯಾವ್ದು?
ಐತೆ ನೋಡಿ. ಹ್ಞೂ, ಅದ.
ಹೌದು ಮಾಮಿ.
ಹೌದನ?
ಹ್ಞೂ
ಹ್ಞೂ ಹ್ಞೂ
ಇದ
ಹಪ್ಪಳ ಹಪ್ಪಳ ಅಂತ ಕೊಟ್ಟಾರ.
ಹಪ್ಳ ಇವು.
ಪಾಪಡ ಅಲ್ಲ ಅನ್ನೋದು, ಹಪ್ಪಳನ.
ಹ್ಞೂ
ಹ್ಞೂ ಹ್ಞೂ
ಚಲೋ ಇರ್ತೈತಿ ಇದ.
ಹ್ಞೂ, ಇವ ಟೇಸ್ಟ್ ಅನಿಸ್ತವ ಅದು. ಅರ್ಶಿಯ ಮೊನ್ನೆ ಒಮ್ಮೆ ತೊಗೊಂಬಂದಲ್ಲ, ಅದನ್ನು ಚಲೋನೇ ಇದ್ದಿಲ್ಲ ಅವು.
ಅದು ಏನಿಲ್ಲ ಸುಡೋದು, ಬರೀ ಸುಡೋ ತರ್ತಾಳಿಗೆ.
ಬಿಸ್ಕಿಟ್ ತೊಗೊಂಬಂದಿ, ಮಿಲ್ಕ್
ಬಿಡಿತೆ.
ತಿನ್ಲಿ ನಿಮ್ಗೆ ತೊಗೊಂಬಂದೀನಿ ಮಿಲ್ಕ್ ಬಿಸ್ಕಿಟ್ ಇದಲ್ಲ ನೀವು. ದಾದಿ ಮಗ ಒಂದು ಎರಡು ಕೊಡಿ ಚಾ ಕೊಟ್ಟನಂದ್ರಮ್ಮ, ಅವ್ನು ಸಪ್ಪಿರ್ತಾವಲ್ಲ ತಿಂತಾರ ಅವ್ರು.
ಹ್ಞೂ.
ನಂಗೆ ಸೊಪ್ಪು ಕೊಡಿ ಚಾ. ಹ್ಞೂ ತತ್ತಿ ಕುದ್ದವ್ರಿ, ಈಗ ಸುಲ್ಕೊಂಬಿಡನ್ರಿ ಅವ್ನು. ಹ್ಞೂ ಇಲ್ಲಿ ನೋಡ್ರಿ ತತ್ತಿ ಎಲ್ಲ ಸುಲ್ಕೊಂಡು ಇವನ್ನ ಏನು ಮಾಡೋಣ ಅಂದ್ರೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಅಂದ್ರೆ ನನಗೆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋ ಇದು ಎಗ್ ಸಿಕ್ಸ್ಟಿ ಫೈವ್ ಮಾಡೋಕೆ ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟು ತತ್ತಿ ತಗೊಂಡು ಉಳ್ಕಿದ್ದು ಫ್ರೈ ಮಾಡ್ತೀನಿ ರೀ ಸ್ವಲ್ಪ. ಅಂದರೆ ಬಿರಿಯಾನಿ ಒಳಗೆ ಒಡೆಯಂಗಿಲ್ಲ ರೀ ಅವು. ಹ್ಞೂ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಗರಂ ಮಸಾಲ ಆಮೇಲೆ ಕಡೆ ಸ್ವಲ್ಪ ಖಾರದ ಪುಡಿ ರೀ, ಎಣ್ಣೆ ಕಾಯಿಲ್ರಿ ಅದು. ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಇಷ್ಟು ಹಾಕೊಂಡು ಇವಾಗ ತತ್ತಿ ಹಾಕೊಂಬಿಡೋಣ್ರಿ.
ತತ್ತಿ ಹಾಕೊಳತಿ ಮನೆ.
ಹಾಂ ತತ್ತಿ ಹಾಕೋಕತ್ತೀನಿ. ಸ್ವಲ್ಪ ಫ್ರೈ ಮಾಡಿ ಫ್ರೈ ಮಾಡ್ಕೊಂಬಿಡೋಣ ನಮ್ಮ ಇವನು. ಇಲ್ಲೈತನ ಇದು ನೋಡ್ರಿ, ಇವಾಗ ತತ್ತಿ ಎಲ್ಲ ಫ್ರೈ ಅದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಈಗ ಇದ ಡಬ್ರಿನ ನಾನು ಮತ್ತೆ ಕಾಯ್ಕಿಟ್ಟೀನಿ ರೀ. ಈಗ ಎಣ್ಣೆ ಹಾಕೋಕಿಡನ್ರಿ, ಎಣ್ಣೆ ಹಾಕೊಂಡಿಡನ್ರಿ ಈಗ ಬಿಸಿ. ಇದು ನೋಡ್ರಿ ಪಲಾವ್ ಎಲೆ, ಚಕ್ಕಿರಿ, ಆಮೇಲೆ ಕಡೆ ಎಲೆಕಾಯಿ, ಲವಂಗ, ಕಾಳು ಮೆಣಸು, ಒಂದು ಸ್ವಲ್ಪ ಕಸಕಸಿರಿ ಹಾಕೊಂಡು ಎಣ್ಣೆ ಬಿಸಿ ಆಗೈತಿ. ಈಗ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡು ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಈಗ ಹಸಿ ಮೆಣಸಿನ್ಕಾಯಿ ಹೆಚ್ಚಿದಂತ ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಇವಾಗ ಉಳ್ಳಾಗಡ್ಡಿ ಹಾಕೊಂಬಿಡೋಣ. ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಕಲರ್ ಬರೋವರೆಗೆ. ಅಚ್ಚ ಖಾರದ ಪುಡಿ ರೀ, ಗರಂ ಮಸಾಲ, ಆಮೇಲೆ ಕಡೆ ಬಿರಿಯಾನಿ ಮಸಾಲ ರೀ, ಇದು ಧನಿಯಾ ಪುಡಿ ರೀ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ರೀ, ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಬಿಡೋಣ ಇದ್ರೊಳಗೆ. ಮಿಕ್ಸ್ ಮಾಡೋಣ. ಈಗ ಟೊಮೆಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ಇದೊಂದು ಐದು ಟೊಮೆಟೊ ಹಣ್ಣು ಹೆಚ್ಕೊಂಡಿನಿ ನಾನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ. ಈಗ ಮೊಸರು ಹಾಕೊಂಬಿಡೋಣ ಸ್ವಲ್ಪ. ಮೊಸರು ಹಾಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ ಅದನ್ನ. ಇವಾಗ ಉಪ್ಪು ಹಾಕೊಳ್ಳಿ. ನಿಮ್ಗೆ ಅರ್ಶಿನ ಪುಡಿ ಬೇಕಂದ್ರೆ ಹಾಕೊಳ್ರಿ, ಬೇಡ ಅಂದ್ರೆ ಬಿಡ್ರಿ. ನಾನು ಹಾಕೊಂಡಿಲ್ರಿ ಅರ್ಶಿನ ಪುಡಿ.
ಇದಕ್ಕೆ ಹಾಕಿದ್ದೆ ತತ್ತಿ,
ಹ್ಞೂ ತಪ್ಪು ಹಾಕೀನಿ, ಇದಕ್ಕೆ ಹಾಕಿಲ್ಲ, ಬೇಡ ಅಂತ.
ಇದಕ್ಕೆ ಹಾಕಿಲ್ಲ.
ನಾನಿಲ್ಲಿ ಒಂದು ಕಲ್ಪೋಗೆ ಸ್ವಲ್ಪ ಕಡಿಮೆ ಹಾಕ್ತೀನಿ ರೀ ಅಕ್ಕಿ, ಹಾಗಾಗಿ ನಾನು ಒಂದೂವರೆ ಚರಿಗೆ ನೀರು ಹಾಕಾಕತ್ತೀನಿ.
ಇನ್ನು ಅರ್ಧ ಚರಿಗೆ ಹಾಕು ಮಮ್ಮಿ.
ಹ್ಞೂ ಇನ್ನೊಂದು ಅರ್ಧ ಸರಿ ಹಾಕ್ಬಿಡ್ತೀನಿ ಸಾಕು.
ಕುದಿಲೆ ಆಗಿದೆ.
ಹ್ಞೂ ಕುದಿಲದ. ಇಲ್ಲಿ ನೋಡ್ರಿ, ಒಂದು ಕಲ್ಪ ಹಿಂಗಿನ ಇನ್ನೂ ಸ್ವಲ್ಪ ಕಡಿಮೆನ ಹಾಕೀನಿ ನಾನು ಅಕ್ಕಿನ. ಇವನ್ನ ಸ್ವಲ್ಪ ನೀರು ಹಾಕಿಟ್ಬಿಡನ್ರಿ ಒಂದು ಅರ್ಧ ತಾಸು ಮುಂಚೆ ಕನ, ಅಂದ್ರೆ ಅನ್ನ ಮೆತ್ತಗಾಗ್ಬಿಡೋದು. ಇವಾಗ ಅದು ಸ್ವಲ್ಪ ನೀರು ಕುದಿಯೋ ಮಟ್ಟ, ಬಿರಿಯಾನಿದ್ದ ನೀರು ಕುದಿಯೋ ಮಟ್ಟ ಏನು ಮಾಡೋಣ ಅಂದ್ರೆ ಇವನ್ ತತ್ತಿ ಸಣ್ಣಗೆ ಹೆಚ್ಕೊಂಬಿಡನ್ರಿ. ಚಿಕನ್ ಸಿಕ್ಸ್ಟಿ ಫೈವ್ ಮಾಡಾಕ್ರಿ, ಹಾಗಾಗಿ ನಾನು ಹೆಚ್ಚಾತೀನಿ ರೀ ಈಗ.
ಸಣ್ಣಗೆ ಹಚ್ಕೋಬೇಕೇನು ಮಮ್ಮಿ ಅದು?
ಹಾಂ, ಸಣ್ಣಗೆ ಹೆಚ್ಕೋಬೇಕು ಈ ಥರ. ಹ್ಞೂ ಇಲ್ಲಿ ನೋಡಿರಿ, ತತ್ತಿ ಎಲ್ಲ ಹೆಚ್ಕೊಂಡಿ ನಾನು. ಇದು ಚಿಕನ್ ಸಿಕ್ಸ್ಟಿ ಫೈವ್ ಪೌಡ್ರಿ, ಆಮೇಲೆ ಕಡೆ ಇದು ಒಣ ಖಾರದ ಪುಡಿ, ಸ್ವಲ್ಪ ಉಪ್ಪು, ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿ ರೀ ಹಾಕ್ಕೊಂಡಿನಿ ಇದಕ್ಕೆ. ಮತ್ತು ಸ್ವಲ್ಪ ಫುಡ್ ಕಲರ್ ನಿಮಗೆ ಬೇಕಂದರೆ ಹಾಕ್ಕೊಳ್ರಿ, ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು ನೀವು. ನಾನು ಒಂದು ಸ್ವಲ್ಪ ಹಾಕ್ತೀನಿ ರೀ ಇಲ್ಲಿ. ಎಷ್ಟಪ್ಪ ಅಂದ್ರೆ ಒಂದು ಚುಟ್ಟಿಗೆ ಅಷ್ಟು ಅಷ್ಟೇ ರೀ, ಎಷ್ಟೇ ಇಷ್ಟು ಹಾಕ್ತೀನಿ ರೀ.
ಕಲರ್ ಬರ್ತೈತಿ ನಿಮ್ಮ ಮನೇಲಿ
ಹ್ಞೂ ಕಲರ್ ಬರುತ್ತೆ ಅಂತಂದು. ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ. ಯಾಕಂದ್ರೆ ನಾನು ಸ್ವಲ್ಪ ಮಾಡಾಕತ್ತೀನಿ ರೀ, ಹಾಗಾಗಿ ಸ್ವಲ್ಪ ಬೇಸನ್ ಹಿಟ್ಟು ಹಾಕೊಳ್ಳೋಣ ರೀ. ಅಂದ್ರೆ ಕಡ್ಲೆಬೇಳೆ ಹಿಟ್ಟು ಅಂತೀವಲ್ಲ ನಾವು, ಕಡ್ಲೆಬೇಳೆ ಹಿಟ್ಟು ಹಾಕೊಳ್ಳೋಣ ರೀ. ಇಷ್ಟು ಕಡಲೆ ಬೇಳೆ ಹಿಟ್ಟು ಹಾಕೊಂಡು ಇದು ನಿಂಬೆಹಣ್ಣು ಹಿಂಡ ಮಾರಿಪ್ಪ, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ. ರಸ ಐತೇನಿಲ್ಲ ಅದು, ಈ ಬ್ಯಾಸ್ಗಿಗೆ ಏನು ನಿಂಬೆಹಣ್ಣು ಸರಿ ಬರಲ್ಲ ಇಲ್ಲ
ಗಟ್ಟಿ ಬೈತಿ.
ಐತದೇನ. ಹಾಂ, ಅದೊಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಮಿಕ್ಸ್ ಮಾಡೋಣ ರೀ. ಏನು ಮಾಡೋಣಪ್ಪ ಅಂತಂದ್ರೆ ಒಂದು ತತ್ತಿ ನಾವು ಇದ್ರೊಳಗೆ ಒಳಗೆ ಹಾಕೋಬೇಕು ರೀ, ಹಾಕೊಂಬಿಡೋಣ ರೀ. ಇವಾಗ ಮಿಕ್ಸ್ ಮಾಡೋಣ ರೀ.
ಇಲ್ಲಿ ನೋಡ್ರಿ, ಇವಾಗ ಎಗ್ ಸಿಕ್ಸ್ಟಿ ಫೈವ್ ರೆಡಿ ಆದ. ಸ್ವಲ್ಪ ಹೊತ್ತು ನೆನೆಗೆ ಬಿಡೋಣ್ರಿ, ಆಮೇಲೆ ಕರ್ಕೊಳ್ಳೋಣ.
ಇಲ್ಲಿ ನೋಡ್ರಿಪ್ಪ, ಇವಾಗ ನೀರು ಕುದಿಯಾಕತೈತಿ ಬಿರಿಯಾನಿದು. ಈಗೇನು ಅಕ್ಕಿ ನಾನು ನೀರು ಹಾಕಿದ್ನಲ್ರಿ, ತೊಳ್ಕೊಂಡು ಹಾಕೊಂಬಿಡಣ್ರಿ ಅವ್ನು. ಇವಾಗ ಅಕ್ಕಿ ಹಾಕೊಂಬಿಡಣ್ರಿ.
ಮಸಾಲೆ ಎಲ್ಲ ಮ್ಯಾಗ ಬಂದೈತೆ ನೋಡಿ ಮಮ್ಮಿ.
ಹ್ಞೂ ಮ್ಯಾಗ ಬರತ್ತಮ್ಮ ಅದು. ನಿನ್ನ ಮದುವೆಗೆ ಹೋಗ್ಬಂದು ಚಲೋ ಅನಿಸ್ತಲ್ಲ, ಖುಷಿ ಅನ್ನಿಸ್ತ.
ಖುಷಿ ಅನ್ನಿಸ್ತು ಗಾಡ್ಯಾಗ ಎಲ್ಲಾರು.
ಹ್ಞೂ ಚಲೋ ಅನಿಸ್ತು. ಆದ್ರೆ ಬಿಸಿ ಗಾಳಿ ಇವ, ಅಯ್ಯಯ್ಯಪ್ಪ.
ಬರೋ ಮುಂದೆ ಅಷ್ಟದ, ಹೋಗೋ ಮುಂದೆ ಬಿಸಿ ಗಾಳಿ ಹತ್ತಲಿಲ್ಲ.
ಅಂದ್ರೆ ಜಲ್ದಿ ಹೋಗಿದ್ವಿ, ಅವಾಗೇನು ಅನ್ನಿಸ್ಲಿಲ್ಲ. ಊಟ ಮಾಡಿ ಗಾಡಿ ಹತ್ತಿದ್ವಿ ತಗೋ, ಅಯ್ಯಯ್ಯಪ್ಪ, ಹುಟ್ಟಿದ್ದು ಬೆಳೆದದ್ದು ಕುಡೆ ಅದು ಸುಸ್ತಾ ಹೋಗೋಲ್ತು ನಿನ್ನೆ ಅಷ್ಟು ಬಿಸಿ ಗಾಳಿ ಹತ್ತಿದ್ದು.
ಹ್ಞೂ ಅದ ಸುಸ್ತಾದಾಗ ಆಗ್ಬಿಟ್ಟೈತೆ ಅವತ್ತು. ಮದ್ವೆ ಮಸ್ತ್ ಅದ ಆದರೂ
ಹ್ಞೂ ಚಲೋ ಆಯ್ತಮ್ಮ ಮದ್ವೆ, ಮಸ್ತ್ ಆಯ್ತು. ಅಡಿಗಂತೂ ಸೂಪರ್.
ಸೂಪರ್ ಆಗಿತ್ತ.
ಹ್ಞೂ ಮಸ್ತಾಗಿತ್ತು ಅಡಿಗೆ ಅಂತೂ.
ಅದ ಊಟ ಚಲೋ ಬಿಡು ಮಮ್ಮಿ.
ಇಲ್ಲಿ ನೋಡ್ರಿ, ಇವಾಗ ಅಳ್ಳಿ ಬಿಡ್ತೀನಿ ರೀ ನಾನು. ಸ್ವಲ್ಪ ನೀರು ಐತ್ರಿ, ಸ್ವಲ್ಪ ನೀರಿದ್ದಾಗನ ಇವು ತತ್ತಿ ಹಾಕೊಂಬಿಡೋಣ ಈಗ ಇದ್ರೊಳಗೆ. ತತ್ತಿ ಹಾಕೊಂಡು
ಆಶಿಪ್ ಭಾಳ ಇದರಿಂದ ತಿಂತ ತಗೋ ಮಮ್ಮಿ.
ಹಾಂ ಹಾಂ ಆಸಿಫು ಭಾಳ ಇಷ್ಟ
ಆಶಿಪ್ ಆಶಿಪ್ ಒಬ್ಬ ಚಿಂತ ತಪ್ತು ನನಗೆ ಎಗ್ ಬಿರಿಯಾನಿ ಬಂತಂತೇಳಿ ಅದ ಮತ್ತೆ
ಅವನು ಇವತ್ತು ಫುಲ್ ಖುಷಿ ಬಾ ಇವತ್ತು ಆಸಿಫ. ಹ್ಞೂ ಇವತ್ತು ಭಾಳ ಖುಷಿ ಅವನು. ಈಗ ಏನು ಮಾಡೋಣಪ್ಪ ಅಂದ್ರೆ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹತ್ತು ನಿಮಿಷ ಅಳ್ಳಿ ಬಿಟ್ಬಿಡನ್ರಿ. ಈಗ ಸಣ್ಣ ಉರಿ ಇಡನ್ರಿ. ನೋಡ್ರಿ, ಇದು ಮೊಸರು ಎದಕ್ಕಪ್ಪ ಅಂತ ಹೇಳಿದ್ರೆ ಬಿರಿಯಾನಿಗೆ ರಾಯ್ತ ಮಾಡ್ಬೇಕಲ್ರಿ. ವೆಜಿಟೇಬಲಿಂದ ಬಿಸಿಲು ಜಾಸ್ತಿ ಅಲ್ರಿ, ಹಾಗಾಗಿ ಸ್ವಲ್ಪ ಕ್ಯಾರೆಟ್ ಸೌತೆಕಾಯಿ ಅದೆಲ್ಲ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರೆ ಅದು ತಂಪುನ ಅನಿಸುತ್ತೆ ಮತ್ತು ತಿನ್ನಕ್ಕೆ ಟೇಸ್ಟ್ನ ಆಗುತ್ತೆ ರೀ. ಈ ಮೊಸರು ಏನು ಮಾಡೋಣ ಅಂದ್ರೆ ಸ್ವಲ್ಪ ಈ ಥರ ಕಡ್ಕೊಂಬಿಡಣ್ರಿ, ಕಟ್ಟೇನ್ರಿ ಸ್ವಲ್ಪ ಮಜ್ಜಿಗೆ ಕಡ್ದಂಗ್ರಿ. ಉಪ್ಪು ಉಪ್ಪು ಹಾಕೊಂಬಿಡಣ್ರಿ ಇದ್ರೊಳಗೆ. ಉಪ್ಪು ಮತ್ತೇನು ಹಾಕೊಂಡಪ್ಪ ಅಂತಿದ್ರೆ ಕ್ಯಾರೆಟ್ ಹಾಕೊಳ್ಳೋಣ್ರಿ. ಕ್ಯಾರೆಟ್, ಆಮೇಲೆ ಕಡೆ ಸೌತೆಕಾಯಿ ರೀ, ಸಣ್ಣ ಕಟ್ ಮಾಡಿದಂಥ ಉಳ್ಳಾಗಡ್ಡಿ, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ, ಮತ್ತು ಮೆಣಸಿನ್ಕಾಯಿ ರೀ, ಸಣ್ಣ ಹೆಸ್ದಂಥ ಮೆಣಸಿನ್ಕಾಯಿ. ಈಗ ಇದನ್ನ ಏನು ಮಾಡೋಣ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಹ್ಞೂ ನೋಡಿರಿ, ಇವಾಗ ರಾಯ್ತ ರೆಡಿ ಆಯ್ತು. ಸ್ವಲ್ಪ ಒಣ ಖಾರ ಹಾಕೊಂಬಿಡಣ್ರಿ ಮೇಲೆ, ಇನ್ನೂ ಟೇಸ್ಟ್ ಆಗತ್ತೆ ರೀ. ಇವಾಗ ಬಿರಿಯಾನಿ ಏನಾಯ್ತು ನೋಡೋಣ, ಅಳ್ತಾ ಏನೈತೆ ಅಂತಂದ್ರೆ. ಹ್ಞೂ ಇನ್ನೊಂದು ಸ್ವಲ್ಪ ಅಳ್ಬೇಕ್ರಿ, ಇನ್ನೊಂದು ಐದು ನಿಮಿಷ ಬಿಡಣ್ರಿ. ಇಷ್ಟಾಗಲ ಬರಾಕೈತದ.
ರೆಡಿ.
ಹ್ಞೂ ಇವಾಗ ನೋಡ್ರಿ, ಈಗ ಆ ಅನ್ನ ಫುಲ್ ಅಳ್ಬಿಟ್ಟೈತ್ರಿ ರೈಸ್. ನೋಡ್ರಿ ಹೆಂಗಾಗೈತಂತೆ ಅಂತ ಅಂತ್ರಿ. ಈಗ ಇಳಿಸ್ಕೊಂಬಿಡಣ್ರಿ. ಈಗ ಇಲ್ಲಿ ಒಂದು ಬಾಳಿಗೆ ಕಾಯಿ ಕಟ್ಟೀನಿ ರೀ, ಅದಕ್ಕೆ ಎಣ್ಣೆ ಹಾಕೊಂಬಿಡಣ್ರಿ.
ಎಣ್ಣೆ ಎಷ್ಟು ವೈಟ್ ಐತಲ್ಲ, ನೀರು ಇದ್ದಂಗೆ ಐತಿ.
ಹ್ಞೂ ಈಗ ಇದು ಎಣ್ಣೆ ಚಲೋ ಬಿಸಿ ಆಗಲ್ರಿ. ಎದಕ್ಕಪ್ಪ ಅಂತಂದ್ರೆ ಎಗ್ ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ಕೊಳಕ್ರಿ, ಎಗ್ ಸಿಕ್ಸ್ಟಿ ಫೈವ್ ಮಾಡ್ಕೊಳಕ್ರಿ. ನಾವು ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟೈತಿ, ಅದನ್ನ ಹೇಳ್ತೀನಿ ಬರೀ ಒಳ್ಳೆ ಮಾಡೋಣ ಇಲ್ಲ, ಎಗ್ ಸಿಕ್ಸ್ಟಿ ಫೈವ್. ಇವಾಗ ಎಣ್ಣೆ ಕಾದೈತಿ ನೋಡಣ್ರಿ.
ಮ್ಯಾಗ್ನಿಂದ ಹಾಕು ಮಮ್ಮಿ, ಎಣ್ಣೆಗೆ ಕೈ ಇಡತ್ತಿ.
ಎಣ್ಣೆ ಕಾಯ್ತಿಲ್ಲ ನೋಡ್ಬೇಕಲ್ಲ, ಎಣ್ಣೆ ಕೈ ಇಟ್ಟು.
ಹ್ಞೂ
ನಾವು ಪವಾಡ ಪುರುಷರಾಗೋದು ಬೇಡ. ಹಾಂ ರೀಪ.
ಹ್ಞೂ ಪವಾಡ ಮಹಿಳೆ ಹಾಕು.
ಹ್ಞೂ ಮಹಿಳೆ ಆಗಲ್ಲ ನಾನು, ಪವಾಡ ಮಹಿಳೆ.
ಲಡ್ಡು ಟೈಪ್ ಟೈಪ್ ಮಾಡ್ಕೋಬೇಕಾಗಿತ್ತು ಮಮ್ಮಿ ಅದು.
ಇವನ್ನ ಏ ಮತ್ತೆ ಎಣ್ಣೆ ಒಳಗೆ ಹೋಗಿ ಎಲ್ಲ ಚೆನ್ನಾಗಿ ಬೇಯ್ಬೇಕಮ್ಮ ಹಿಟ್ಟು.
ಹ್ಞೂ
ಲಡ್ಡು ಗತೆ ಮಾಡ್ಕೊಂಡೆ ರೌಂಡ್ ರೌಂಡ್ ಮಾಡ್ಕೊಂಡೆ ಅಂದ್ರೆ ಒಳಗೆ ಎಣ್ಣೆ ಹೋಗಂಗಿಲ್ಲ, ಅದು ಚಲೋ ಬೇಯಂಗನಿಲ್ಲ ಅದು.
ಹೌದಾ? ಹ್ಞೂ ಹ್ಞೂ
ಹ್ಞೂ
ಮಮ್ಮಿ ಎಗ್ ಸಿಕ್ಸ್ಟಿ ಫೈವ್ ಅದು.
ಹ್ಞೂ
ಹ್ಞೂ
ಹ್ಞೂ ನೋಡ.
ಮಸ್ತ್ ಅದ ತಗೋ.
ಹ್ಞೂ
ವಾಸನೆ ಹೆಂಗೆ ಬರತೈತಿ ಚಿಕನ್ ಬಂದಂಗೆ.
ಘಮ ಘಮ ಅಂತ ಹೇಳನ್ರಿ. ಹ್ಞೂ ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡಿ ತಕೊಂಬಿಡ.
ಹ್ಞೂ ಮೀನಾ ಕರಿಯತ್ತೀವ ಮತ್ತೆ.
ಹ್ಞೂ ಮತ್ತು ಮೀನಾ ನೆನಪು ಮಾಡಿದ್ರು ಅಮ್ಮ, ನಾ ಎಗ್ ಬಿರಿಯಾನಿ ಮಾಡಕತ್ತೀನಿ ಅಂತ. ನಾ ಅದ್ನೇ ಮೀನು ಇನ್ನೂ ಹಂಗದನ ಅಂದ್ರ ಅವ್ರು.
ಹ್ಞೂ
ಮತ್ತೀಗ ಆಮೇಲೆ ಮತ್ತೆ ಮೀನಾ ಕರ್ಕೊಡುವ ಅಂತಂತಾರ. ಈಗ ಹೆಂಗಾದ್ರು ಅದಿಲ್ಲ ಕುತ್ಕೊಂಡ್ಬಿಟ್ಟಿನಿ ಇಲ್ಲಿ ಮಾಡಕ್ಕೆ. ಈಗ ಇವನು ಒಂದು ಸ್ವಲ್ಪ ಮಾಡೇ ಎದ್ದು ಬಿಡ್ತೀನಿ.
ಹ್ಞೂ
ಸ್ವಲ್ಪ ತೊಗೊಂಬಂದೇನಿ ಈಗ ಒಂದು ಮತ್ತು.
ಆಯ್ತು, ತರಲೇನೆಲ್ಲ ತಗೋ.
ಹ್ಞೂ ತಿಂತೀರನ? ತಿಂತೀನಿ ಅಂದ್ರೆ ತೊಗೊಂಬರಿವಾ, ಇಲ್ಲ ತಮ್ಮ ರಾತ್ರಿ ಮಾಡ್ಕೊಂತೇನೆ ರೀ. ಹೊಳ್ಳವನು ಫ್ರೈ ಮಾಡ್ಕೊಂಡು ಎಲ್ಲಿ ಹೊಳ್ಳ ಹೊಳ್ಳ ಬಿಸಿ ಮಾಡ್ಕೊಂಡು ತಿಂತೀರಿ.
ರಾತ್ರಿ ಮಾಡೋಣ. ಹ್ಞೂ ಹ್ಞೂ
ಸಾಕು ಹೌದಿಲ್ಲ, ಹಬ್ಬನಿಲ್ಲ ಕೆಲ್ಸಕ್ಕೆ ಹೋಗ್ಯಾರ.
ಇಷ್ಟ ಕರೆದು ಬಿಡು ಸಾಕೀಗ.
ಹ್ಞೂ ಸಾಕು. ಹ್ಞೂ ಇದು ಮೀನದ ಫ್ರೈ ರೆಡಿ ಆಗತ್ತೆ ನೋಡ್ರಿ. ಇದು ಚಿಕನ್ ಸಿಕ್ಸ್ಟಿ ಫೈವ್ ಮಸ್ತ್ ಅಂತ ಅರಿಪ ತಿಂದ್ರಿ. ಇವಾಗ ತಿಂದು ಹೇಳಿದ್ಲ ಸಖತ್ತಾಗ್ಯವಮ್ಮ ಅಂತಂದ್ರಿ.
ಇದು ಹೊಸ್ತಾಗಿ ಮಾಡಿದ್ರಿ ನಾನೀಗ, ಮಾಡಿದ್ದಿಲ್ಲ ರೀ ನಾನು ಒಮ್ಮೆ. ಮನ ಹೆಂಗಾಗೈತಿ ಬಿರಿಯಾನಿ?
ಹಾಪ ಮಸ್ತ್ ಆಗೈತಪ್ಪ.
ಎಗ್ ಬಿರಿಯಾನಿ ಚಲೋ ಆಗೈತೆ?
ಚರಿಗೆ ಆಗುತ್ತದೆ.
ಸರಿ ಹೇಳ್ತೀನಿ.
ಅಮ್ಮ ನೋಡಲ್ಲ.
ಅಮ್ಮ ಅಮ್ಮ ಮಸ್ತಾಗಿ ಹೊಡ್ಯಾಕತ್ತಾರ ತಗೋ.
ಟೇಸ್ಟ್ ಆಗ್ಯಾವಪ್ಪ.
ಹಾಂ, ಚಲೋ ಆಗೈತಾ? ಹ್ಞೂ. ಅವು ಇವು ಏನದ ಚಿಕ ಎಗ್ ಚಿಕನ್ ಸಿಕ್ಸ್ಟಿ ಫೈವ್ ಹೆಸರು ನಾವೇ ಇಟ್ಕೊಂಬಿಡೋದ.
ಏನ ಈ ಇವಕ್ಕ ಪಕೋಡಕ ಎಗ್ ಚಿಕನ್ ಸಿಕ್ಸ್ಟಿ ಫೈವ್ ಚಲೋ ಆಗ್ಯಾವಪ್ಪ.
ಹಾಂ ಹಾಂ ಹ್ಞೂ, ಚಿಕನ್ ಅಲ್ಲ, ಎಗ್ ಸಿಕ್ಸ್ಟಿ five.
egg Egg sixty five
ಹಾಂ.
ಮಸ್ತ್ ಆಗೈತಪ್ಪ.
ಹ್ಞೂ, ಎಷ್ಟು ಮಸ್ತ್ ಆಗೈತಿಪ್ಪ ಅಂತ ಹೇಳಿದ್ರೆ ಎಗ್ ಬಿರಿಯಾನಿ ಮಸ್ತ್ ಆಗೈತ್ರಿ, ಸೂಪರ್. ನನಗಂತೂ ಇದು ಏನು ರೀ ಅದು ರಾಯ್ತಾ, ರಾಯ್ತಾನ ಮಸ್ತ್ ರುಚಿ ಹತ್ತದಮ್ಮ ನನಗಿದ ರೀಪ.
ಹೌದಾ?
ಹ್ಞೂ, ಅದ ಟೇಸ್ಟ್ ಹತ್ತೈತಿ.
ಸೂಪರ್ ಆಗೈತೆ ಮಮ್ಮಿ.
ಹೌದು, ಫ್ಯಾನ್ ಹಚ್ಚಮ್ಮ ಬರ್ತೀನಿ ನಾನು ಆ ಕಡೆ.
ಮತ್ತೆ ನಾಳೆ ಬಂದು ಮಮ್ಮಿ.
ನಳ ನೋಡಿ ಎಷ್ಟು ಜೋರ್. ನಿನ್ನೆ ಒಂದ ದಿನ ಮನೆ ಬಂದಿದ್ವು, ಯಾಕಂದ್ರೆ ಒಂದು ಎಂಟು ನಾಲ್ಕು ದಿನ ಲೇಟ್ ಆಗಿತ್ತಲ್ಲ ನಮ್ದು ನಳ ಬರೋದು, ಹಂಗಾಗಿ ಮತ್ತೆ ಬಿಟ್ಬಿಟ್ಟಾರ ನೋಡಿ ಇವತ್ತು.
ಹ್ಞೂ ಹ್ಞೂ ಏ ಇಷ್ಟು ತಗೊಂಡು ಅರ್ಬೇದ ಏನೀಗ?
ಹ್ಞೂ ಅರಿ ಬದಮ್ಮ ಬರಬರ ಬಡ್ದು ಹಾಕಿ
ನಾನು ಮದರ್ಸಾಗ ಹೋಗ್ಬರ್ತೀನಿ.
ಹೋಯ್ ಬೋ.
ನೂರು ರೂಪಾಯಿ ಕೊಡು
ಹ್ಞೂ, ಕೊಡ್ತೀನಂತೆ.
ಫೀಸ.
ಹ್ಞೂ ಹ್ಞೂ ಕೊಡ್ತೀನಿ. ಆರಿಪ ಬಟ್ಟೆ ತೊಳೆದು ಹಾಕಿ ಬಂದಿಮ್ಮ, ಅದು ಭಾಳ ಇದ್ವು ಅರಿಬಿ.
ಹ್ಞೂ ಹ್ಞೂ ನಾನು ಅಣ್ಣ ಅಂದ್ರೆ ಇದು ಸಾರದೆಲ್ಲ ಬಿಸಿ
ಇದು ಐತನ ಬಿರಿಯಾನಿ ಮಾಡಿದ್ದು?
ಭಾಳ ಐತಿ.
ಹೌದನ? ಸ್ವಲ್ಪ ದಾದಾಜಿಯರ್ ಪೂರ್ತಿ ಕಷ್ಟ, ಒಂದಿಷ್ಟು ಸಣ್ಣ ಕುಕ್ಕರ್ನೊಳಗೆ ಇಟ್ಬಿಡು.
ಇದು ಸಾಕಾಗಲ್ಲ.
ಬೇಡ, ಅಮ್ಮನೂ ಬಿಸೋದು ಅಂತಾರಲ್ಲ, ಹೌದಿಲ್ಲ? ಅವ್ರಿಗೆ ಬಿಸೋದು ಬೇಕಾ, ಹಂಗಾಗಿ ಸ್ವಲ್ಪ ಇಟ್ಬಿಡು ಅಮ್ಮ.
ಹ್ಞೂ
ಹ್ಞೂ, ಚಹಾ ಇಟ್ಟೆನಾ?
ಹ್ಞೂ
ಚಹಾ ಕೊಡುವ, ನಾನು ತೊಗೊಂಡು ಹೋಗ್ತೀನಿ.
ಚಾಕಿಟ್ನಿ ನೋಡಿದ್ದೇನೆ ಮಮ್ಮಿ.
ಹ್ಞೂ, ಇನ್ವಿಟೇಷನ ನೋಡಿದ್ನಮ್ಮ.
ಹ್ಞೂ ಸ್ವಲ್ಪ ಒಂದು ಮದುವೆ
ಹ್ಞೂ, ತೆಗಿ ಕಡೆಗೆ
ಹೇಳು ಸ್ವಲ್ಪ ಫ್ರೆಂಡ್ಸಿಗೆ.
ಫ್ರೆಂಡ್ಸಿಗೆ ಹೇಳಾಕತ್ತೀನಿ ನೋಡು. ನೋಡ್ರಿಪ್ಪ, ನಮ್ಮ ಸೋಫಿಯಂದು ಮದ್ವೆದು ಇನ್ವಿಟೇಷನ್ ಬಂತ್ರಿ. ಬಂತ ಅಂತ ಖುಷಿ ಆಗೋಕೆ ಮತ್ತು ದುಃಖನ ಆಕೈತ್ರಿಪ್ಪ, ನಮ್ಮ ಹೆಣ್ಮಕ್ಳು ಮತ್ತು ಗಂಡ ಮನೆಗೆ ಹೋಗೋಲ್ಲ ಅಂತ ಹೇಳಂದ್ರಿ.
ಇಲ್ಲೇ ತಗೊಂಬೇಕೇನು?
ಇಲ್ಲೇ ಇರ್ತಾಳಂದೆ.
ಹ್ಞೂ
ಅಯ್ಯೋ, ನಮ್ಮ ಮಾರಿಪ್ಪ ಬೇರೆ ಕೊಟ್ಲು ತಗೋರಿ. ಹ್ಞೂ, ನೋಡಮ್ಮ. ಹ್ಞೂ, ಚಂದಾಗ್ಯಲ್ಲ. ಹ್ಞೂ, ನೋಡ್ರಿಪ್ಪ, ನಮ್ಮ ಸೋಫಿಯಾನ ಮದ್ವೆ ಇದೇ ತಿಂಗಳು ಅಂದ್ರೆ ಇನ್ನೂ ಒಂದು ತಾರೀಕು ಬಂದಿಲ್ಲನ?
ಇಲ್ಲ ಇನ್ನ ಈ ನಾಳೆಗೆ.
ಹೌದನಾ? ಈಗ ಒಂದು ತಾರೀಕು ಬಂದು, ನಾಳೆಗೆ ಒಂದು ತಾರೀಕನ, ಹತ್ತೊಂಬತ್ತನೇ ತಾರೀಕಿಗೆ ಐತಿ.
ಹ್ಞೂ
ಬರ್ರಿ ಎಲ್ಲರಿಗೂ. ಇವಾಗನ ಇನ್ವಿಟೇಷನ್ ಬಂದ ತಕ್ಷಣ ನಿಮ್ಗೂ ಎಲ್ಲರಿಗೂ ಇನ್ವೈಟ್ ಮಾಡಾಕತ್ತೀವಿ ನಾವು ಮದ್ವೆಗೆ.
ಬಾಬಾ ಕಡೆ ಹತ್ರ ಹೇಳ್ತಾನೆ ಮಮ್ಮಿ.
ಹಾಂ, ಆಯಿತು, ಹೇಳ್ಸನ್ ತಗೋರ್ಮ ಬಾಬನ ಕಡಿಂತನ.
ಏನ್ ಮಾಡತ್ತೀರಿ?
ಬಾಬಾ, ನಾವು ನಿಮ್ಮ ಬಗ್ಗೆ ಮಾತಾಡಕೈದ್ರಿ ಇಷ್ಟೊತ್ತನ. ಇನ್ವಿಟೇಷನ್ ಅಂತ ಬಂದು ನಮ್ಮ ಬಾಬಾರ್ ಯಾರು ನಮ್ಮ ಫ್ರೆಂಡ್ಸಿಗೆ ಕರೆಯವಲ್ಲ ಅಂತ ಅಂದು ಒಮ್ಮೆ ಹೇಳ್ಬಿಡ್ರಿಪ್ಪ, ಇಲ್ಲೇ ಸಮೀಪ ಇದ್ದಾರ ಬರ್ತಾರೆ ಮದ್ವಿಗೆ, ನಮ್ಮ ಸಫಿಯನ್ ಮದ್ವಿಗೆ ರೀ.
ಯಾವಾಗ? ಏನ? ಏ ಇಲ್ಲ, ಕಾರ್ಡ ಕೊಡೋಣ ಎಲ್ಲರಿಗೂ.
ಕಾರ್ಡ್ ಕೊಡಕ್ಕೆ ಎಲ್ಲೆಲ್ಲಿ ಇರ್ತಾರೆ ಏನು ಹೆಂಗೆ ಹೇಳ್ಬೇಕ್ರಿ?
ಹಿಂಗಂದೆ ಒಂದ್ ದಿವ್ಸ ಲಾಸ್ಟ್ ಒಂದ್ ದಿವ್ಸ ಇದನ್ನ ಹೇಳೋಣಂತ ಇಷ್ಟು ಲಘು.
ಹ್ಞೂ, ಅದಕ್ಕೆ ಎಲ್ಲರೂ
ಭಾಳ ಇಪ್ಪತ್ತು ದಿವಸ ಐತಿ ಇನ್ನೂ.
ಇಪ್ಪತ್ತು ದಿವಸ ಅನ್ರಿ, ಹದಿನೈದು ದಿನ, ಹತ್ತೊಂಬತ್ತು ದಿನ ಉಳಿತಾನ್ರಿ.
ಏ, ಇಲ್ಲ ಇಲ್ಲ, ಹತ್ತೊಂಬತ್ತು ತಾರೀಕು ಐತಿ. ಇವತ್ತು ತಾರೀಕು ಅಷ್ಟೇ ಇವತ್ತು ನಿನಗೆ ಇಪ್ಪತ್ತೊಂಬತ್ತು, ಮೂವತ್ತು ತಾರೀಕು, ಇನ್ನೂ ಇಪ್ಪತ್ತು ದಿವಸ ಐತಿ.
ಇನ್ನು ಇಪ್ಪತ್ತು ದಿನ ಐತೇನ್ರಿ?
ಇಪ್ಪತ್ತು ದಿವಸ ಐತಿ, ಇಪ್ಪತ್ತು ದಿವಸ ನೆನಪು ಉಳಿಯಂಗಿಲ್ಲ.
ನಮ್ಗೆ ಆಲೆ ಜಲ್ದಿನ ಬಂತ ನಂಗೆ ಅನ್ಸ್ಬಿಡಾಯ್ತಿರಿ.
ಏ, ಇಲ್ಲ ಇಲ್ಲ ಇಲ್ಲ, ಇನ್ನೂ ಇಪ್ಪತ್ತು ದಿವಸ ಐತಿ.
ಐತಲ್ರಿ?
ಎಲ್ಲರಿಗೂ ಹೇಳ್ಬೋದು.
ಹಾಂ ರೀ, ಕಿರಿಕ್ ಸಾಲಿ ಸೊಪ್ಪಿನ ಪಲ್ಯ ಮಾಡಿದ್ರಿ, ಸೋಸ್ ಕೊಟ್ಟೆಕಿಗೆ. ಮತ್ತು ನಾನು ಇಲ್ಲಿ ರೊಟ್ಟಿ ಮಾಡಿದೆ ರೀ. ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಟ್ಟೆ, ಯಾಕಂದ್ರೆ ರೊಟ್ಟಿ ಇಲ್ಲ ಅಂತ ಮೊದಲು ನಮಗೆ ಹೊಟ್ಟೆ ತುಂಬಂಗಿಲ್ಲ ರೀ, ನಮಗಂತೂ ರೊಟ್ಟಿ ಬೇಕಾರಿ. ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಟ್ಟೆ ಈಗ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡ್ದಂತ ಮರ್ಯಾಕನ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.